ಜನಮನದ ಜೀವಧ್ವನಿ ಇದುವೇ ಸತ್ಯಮಾರ್ಗ ಸುದ್ದಿ ವಿಶೇಷಕ್ಕೆ ಸ್ವಾಗತ ವೀಕ್ಷಕರೇ. ನಮ್ಮೊಂದಿಗೆ ಮೂಚವರು ಇದ್ದಾರೆ. ನಮಸ್ಕಾರ ಮುಚ್ಚೋ.
ಹಾಂ, ನಮಸ್ಕಾರ ನಮಸ್ಕಾರ.
ಇಂದಿನ ಮುಖ್ಯಾಂಶಗಳನ್ನು ನೋಡೋಣ.
ನೋಡೋಣ ಬನ್ನಿ. ಹಿಂದೂ ಮುಸ್ಲಿಮರಿಗಿರುವ ಕಾನೂನಿನಂತೆ ಕ್ರೈಸ್ತ ಧಾರ್ಮಿಕ ಆಸ್ತಿಗಳ ನಿರ್ವಹಣೆಗೂ ಕಾನೂನು ರೂಪಿಸಲು ಕೋರ್ಟ್ ಅಭಿಪ್ರಾಯ. ಕ್ರೈಸ್ತರಿಂದ ಮಿಶ್ರ ಪ್ರತಿಕ್ರಿಯೆ. ಕ್ರೈಸ್ತ ಶಾಲೆಗಳಲ್ಲಿ ಹೆಚ್ಚಿನ ಶುಲ್ಕ ವಸೂಲಾತಿ ಆರೋಪ. ಮಧ್ಯಪ್ರದೇಶದಲ್ಲಿ ಪೊಲೀಸರಿಂದ ಪ್ರಾಂಶುಪಾಲರು ಸೇರಿದಂತೆ ಇಪ್ಪತ್ತು ಜನರ ಬಂಧನ. ದೇಶದಲ್ಲಿ ಪ್ರತಿಕೂಲ ಹವಾಮಾನ, ಬಿಸಿ ಗಾಳಿಗೆ ತತ್ತರಿಸಿದ ಉತ್ತರ ಭಾರತ. ಬಿಸಿಲಿನ ತಾಪಕ್ಕೆ ಹಲವರ ಸಾವು. ಪೋಪ್ ಫ್ರಾನ್ಸಿಸ್ ರವರಿಂದ ಪ್ರಥಮ ವಿಶ್ವ ಮಕ್ಕಳ ದಿನಾಚರಣೆಗೆ ಚಾಲನೆ. ಯುದ್ಧದಿಂದ ನರಳುತ್ತಿರುವವರಿಗಾಗಿ ಪ್ರಾರ್ಥಿಸಲು ಮಕ್ಕಳಿಗೆ ಕರೆ.
ಸುದ್ದಿಯ ವಿವರಗಳು. ಹಿಂದೂ ಮುಸ್ಲಿಮರಿಗಿರುವ ಕಾನೂನಿನಂತೆ ಕ್ರೈಸ್ತ ಧಾರ್ಮಿಕ ಆಸ್ತಿಗಳ ನಿರ್ವಹಣೆಗೂ ಕಾನೂನು ರೂಪಿಸಲು ಹೈಕೋರ್ಟ್ ಅಭಿಪ್ರಾಯ. ಭಾರತದಲ್ಲಿನ ಕ್ರೈಸ್ತ ಧಾರ್ಮಿಕ ವಲಯದ ಆಸ್ತಿ ಸಂಪತ್ತುಗಳ ನಿರ್ವಹಣೆಗೆ ರಾಷ್ಟ್ರೀಯ ಕಾನೂನು ರೂಪಿಸುವ ತುರ್ತು ಅವಶ್ಯಕತೆ ಇದೆ ಎಂದು ಮದ್ರಾಸ್ ಹೈಕೋರ್ಟ್ ಅಭಿಪ್ರಾಯಪಟ್ಟಿದೆ. ಮದ್ರಾಸ್ ಹೈಕೋರ್ಟ್ನ ಮದುರೈ ಪೀಠದ ನ್ಯಾಯಮೂರ್ತಿಗಳಾದ ಜಿ ಆರ್ ಸ್ವಾಮಿನಾಥನ್ ರವರು ತಮ್ಮ ಅಭಿಪ್ರಾಯವನ್ನು ಹೊರಹಾಕಿದ್ದಾರೆ. ತಮಿಳುನಾಡಿನ ಲೂಥರನ್ ಚರ್ಚ್ ಒಂದರ ಆಸ್ತಿ ವ್ಯಾಜ್ಯದ ಬಗ್ಗೆ ವಿಚಾರಣೆ ನಡೆಸಿದ ಸಂದರ್ಭದಲ್ಲಿ ನ್ಯಾಯಮೂರ್ತಿಗಳು ಮೇಲಿನ ಈ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಹಿಂದೂ ಮತ್ತು ಮುಸ್ಲಿಂ ಧಾರ್ಮಿಕ ವಲಯದ ಆಸ್ತಿ ಸಂಪತ್ತುಗಳನ್ನು ನಿರ್ವಹಿಸಲು ಕಾನೂನಿದೆ, ಆದರೆ ಕ್ರೈಸ್ತ ಧಾರ್ಮಿಕ ವಲಯಕ್ಕೆ ಈ ರೀತಿಯ ಕಾನೂನು ಇಲ್ಲ ಎಂದಿರುವ ನ್ಯಾಯಮೂರ್ತಿಗಳು, ಭಾರತ ಜಾತ್ಯತೀತ ರಾಷ್ಟ್ರ, ಹಾಗಾಗಿ ಎಲ್ಲ ಧರ್ಮಗಳಿಗೂ ಒಂದೇ ರೀತಿಯ ಕಾನೂನನ್ನು ಜಾರಿಗೊಳಿಸಬೇಕು ಎಂದಿರುವ ಇವರು, ಇವರೇ ವಿಚಾರಣೆ ನಡೆಸಿರುವ ಕೆಲವು ಚರ್ಚ್ ಪ್ರಕರಣಗಳಲ್ಲಿ ಚರ್ಚಿನ ಆಸ್ತಿ ಸಂಪತ್ತನ್ನು ಕಾನೂನು ಬಾಹಿರವಾಗಿ ಮಾರಾಟ ಮಾಡಿರುವುದನ್ನು ಗಮನಿಸಿದ್ದೇನೆ ಎಂದಿದ್ದಾರೆ. ದೇಶದಲ್ಲಿನ ಹಲವು ರಾಜ್ಯಗಳ ಕ್ರೈಸ್ತ ಸಂಘಟನೆಗಳು ಧಾರ್ಮಿಕ ವಲಯದ ಚಿರಾಸ್ತಿ ಸ್ಥಿರಾಸ್ತಿಗಳನ್ನು ರಕ್ಷಿಸಲು ಕಠಿಣವಾದ ಕಾನೂನನ್ನು ರೂಪಿಸಲು ರಾಜ್ಯ ಮತ್ತು ರಾಷ್ಟ್ರಮಟ್ಟದಲ್ಲಿ ಪ್ರಯತ್ನಗಳನ್ನು ಮಾಡುತ್ತಿವೆ ಎಂದು ತಿಳಿದು ಬಂದಿದೆ. ಚರ್ಚ್ ವಲಯದಲ್ಲಿನ ಧಾರ್ಮಿಕ ನಾಯಕರುಗಳು ಚರ್ಚ್ ಆಸ್ತಿಗಳನ್ನು ತಮ್ಮ ಸ್ವಹಿತಾಸಕ್ತಿಗಾಗಿ ತಮಗಿಷ್ಟ ಬಂದವರಿಗೆ ಕಡಿಮೆ ದರದಲ್ಲಿ ಮಾರುತ್ತಿದ್ದಾರೆ. ಇಂತಹ ಕಾನೂನು ಬಾಹಿರ ಚಟುವಟಿಕೆಗಳು ನಿಲ್ಲಬೇಕಾದರೆ ಕಠಿಣ ಕಾನೂನನ್ನು ಜಾರಿಗೊಳಿಸಲೇಬೇಕು ಎಂದು ಕ್ರೈಸ್ತ ಶ್ರೀ ಸಾಮಾನ್ಯರು ಅಭಿಪ್ರಾಯಪಡುತ್ತಿದ್ದಾರೆ. ಈ ಬೆಳವಣಿಗೆಗಳ ಬಗ್ಗೆ ಪ್ರತಿಕ್ರಿಯಿಸಿರುವ ಭಾರತೀಯ ಧರ್ಮಾಧ್ಯಕ್ಷಗಳ ಒಕ್ಕೂಟದ ಮಾಜಿ ವಕ್ತಾರರಾದ ಫಾದರ್ ಬಾಬು ಜೋಸೆಫ್ ರವರು, ಈ ರೀತಿಯ ಕಾನೂನುಗಳು ಅನಗತ್ಯ ಗೊಂದಲಗಳನ್ನು ಉಂಟು ಮಾಡುತ್ತದೆ, ಹಾಗಾಗಿ ಇದು ಅನಗತ್ಯ ಎಂದು ಹೇಳಿದ್ದಾರೆ. ಕಳೆದ ಬಾರಿ ನಾವು ಈ Protestant C S I church ಸಂಬಂಧಪಟ್ಟ ಒಂದು ಸುದ್ದಿ ಮಾಡೋದಲ್ಲ, ಅದಕ್ಕೆ ಸಂಬಂಧಪಟ್ಟ ವಿಚಾರಕ್ಕೇನೆ ಮದ್ರಾಸ್ ಹೈಕೋರ್ಟ್ನ ಮದುರೈ ಪೀಠದ ನ್ಯಾಯಮೂರ್ತಿಗಳು ತಮ್ಮ ಅಭಿಪ್ರಾಯವನ್ನು ಹೊರಹಾಕಿದ್ದಾರೆ.
ಹ್ಞೂ ಹ್ಞೂ
ಅವರೇ ವಿಚಾರಣೆ ಮಾಡಿದ್ದಾರೆ ಅಂತ ಕೆಲವು ವಿಚಾರಗಳನ್ನು ಚರ್ಚ್ ಸಂಬಂಧ ಅದರಲ್ಲಿ
ಹಾಂ ಹ್ಞೂ ಆಸ್ತಿಗಳನ್ನು ಅಕ್ರಮವಾಗಿ ಮಾರಾಟ ಮಾಡಿರೋದು
ಮಾರಾಟ ಮಾಡಿರೋದು ಸಾಬೀತಾಗಿರೋದನ್ನ ಇವರೇ ಸ್ವತಃ ವೈಯಕ್ತಿಕವಾಗಿ ನೋಡಿದ್ದೀನಿ ಅಂತ ಹೇಳ್ತಾರೆ ಅವರು.
ಹ್ಞೂ ಹ್ಞೂ ಹೊರ ಹಾಕಿದ್ದಾರೆ. ಹ್ಞೂ ಹ್ಞೂ
ಹಾಗಾಗಿ ಇದಕ್ಕೊಂದು ಕಾನೂನು ತರ, ರಾಷ್ಟ್ರೀಯ ಕಾನೂನು ತರಬೇಕು ಅಂತ ಹೇಳ್ತಾ ಇದ್ದಾರೆ ನ್ಯಾಯಮೂರ್ತಿಗಳು ಹೇಳ್ತಾ ಇರೋದು.
ಹ್ಞೂ ಹ್ಞೂ
ತಮಗೆ ಮನಸ್ಸೋ ಇಚ್ಛೆ ಇಷ್ಟ ಬಂದಂಗೆ ಪ್ರಾಪರ್ಟಿಗಳನ್ನ ಮಾರೋದು, ತಮಗೆ ಯಾರು ಇಷ್ಟಪಡ್ತಾರೋ ಅವ್ರು ಕೊಟ್ಬಿಡೋದು, ಹಿಂಭಾಗಗಳಿಂದ ಲಾಭ ಪಡ್ಕೊಳ್ಳೋದು,
ಹ್ಞೂ ಹ್ಞೂ
ಕಡಿಮೆ ರೇಟಲ್ಲಿ ಮಾರ್ಬಿಡೋದಂತೆ,
ಹಾಂ ಕಡಿಮೆ ರೇಟಲ್ಲಿ ಮಾರ್ಬಿಟ್ಟು ಹಾಂ ಹಾಂ ಹ್ಞೂ ಗೊತ್ತಾಯ್ತು ಗೊತ್ತಾಯ್ತು.
ಹಿಂದೆಯಿಂದ ದುಡ್ಡು ತಗೊಳ್ಳೋದು ಅವ್ರ ಹತ್ರ. ಈಗ ಮಾರ್ಕೆಟ್ ಬೆಲೆಕ್ಕಿಂತ ಕಮ್ಮಿ ಕೊಟ್ಬಿಡೋದು, ಮೊದಲೇ ಎಲ್ಲ ಸಿದ್ಧತೆ ಮಾಡಿಕೊಂಡು ಎಲ್ಲ ಮಾತುಕತೆ ಆಗುತ್ತೆ, ಆ ನಂತರ ಹಿಂಭಾಗಲಿಂದ ಹಣ ಪಡ್ಕೊಳ್ಳೋದು.
ಹಾಂ ಹ್ಞೂ ಇದು ಮೊದಲಿಂದ ತುಂಬ ನಡೆದಿದೆ.
ಏ ಆಗಿದೆ.
ಹ್ಞೂ
ಸಿ ಮನುಷ್ಯ ಅವನ ದುರಾಸೆ ಇದೆಯಲ್ಲ, ಆ ದುರಾಸೆನೇ ಇದಕ್ಕೆಲ್ಲ ಕಾರಣ.
ಹ್ಞೂ
ಆಧ್ಯಾತ್ಮ, ದೇವರು, ಭಕ್ತರು, ಚರ್ಚು, ಪೂಜೆ ಎಲ್ಲ ಇದ್ದರೂ ಕೂಡ ಇದು ಜೊತೆಗೆ ಬರ್ತಾನೇ ಇರ್ತದೆ.
ಹ್ಞೂ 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 ಆಸ್ತಿಗಾಗಿ ಮತ್ತೆ ತಮ್ಮ ಕುಟುಂಬದವ್ರನ್ನ ಇನ್ವಾಲ್ವ್ ಮಾಡ್ತಾರೆ.
ಅದಕ್ಕಾಗಿಯೇ ಗಲಾಟೆಗಳು. ಹೌದು, ಅದು ಮಾ ಅದು ಸರ್ವಸಾಮಾನ್ಯವಾಗಿಬಿಟ್ಟಿದೆ ಈಗ, ಸರ್ವಸಾಮಾನ್ಯ.
ಹ್ಞೂ ಹ್ಞೂ ಹ್ಞೂ
ಬ ಹಾಗಾಗಿ ಒಂದು ಅತ್ಯುತ್ತಮ ಪಾಯಿಂಟನ್ನು ರೇಸ್ ಮಾಡಿದ್ದಾರೆ. ಆಮೇಲೆ ಎಲ್ಲ ಕ್ರೈಸ್ತ ಲಾಯರ್ಗಳು ಕೂಡ ಇದಕ್ಕೆ ಸಹಮತ ವ್ಯಕ್ತಪಡಿ ವ್ಯಕ್ತಪಡಿಸಿದ್ದಾರೆ.
ಹ್ಞೂ
ಇಂತಹ ಕಾನೂನು ಬಾಹಿರ ಚಟುವಟಿಕೆಗಳನ್ನು ನಿಲ್ಲಿಸಬೇಕಾದ್ರೆ ಒಂದು ಪ್ರಬಲ ಕಠಿಣವಾದ ಕಾನೂನು ಬರಬೇಕು, ಬಂದ್ರೇನೆ ಒಳ್ಳೆಯದು, ಇದನ್ನೆಲ್ಲ ತಡಿಬೋದಾಗಿದೆ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ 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 ಅಲ್ಲ, ಕಠಿಣ ಕಾನೂನು ಬರಬೇಕು, ಅದರಲ್ಲಿ ಎರಡು ಮಾತಿಲ್ಲ.
ಹಾಂ
ಬಟ್ ಆದರೆ ಸಮಸ್ಯೆ ಏನು ಅಂತಂದರೆ, ರಾಜಕೀಯ ಹಿತಾಸಕ್ತಿ ಅಥವಾ ಒಂದು ಒಂದು ಪ್ರಬಲವಾದ ರೈಟಿಸ್ಟ್ ಸರ್ಕಾರ, ಬಲಪಂಥೀಯ ಸರ್ಕಾರ ಆ ಥರದ್ದಿದ್ದಾಗ ಸೊ ಬಗ್ಗು ಬಡಿಯೋದಕ್ಕೂ ಕೂಡ ಕಾನೂನನ್ನು ಬಳಸ್ಕೋಬೋದು.
ಹ್ಞೂ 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 ಹ್ಞೂ
ಕ್ರಿಸ್ತರ ಕ್ರೈಸ್ತರನ್ನು ಬಗ್ಗು ಬಡಿಯೋದಕ್ಕೂ ಕೂಡ.
ಅಲ್ಲ, ಈಗ ಬಗ್ಗು ಬಡಿಯೋದು ಅಂತ ಹೇಳಿದಾಗ ಇವ್ರು ಎಚ್ಚೆತ್ಕೋಬೇಕಲ್ಲ.
ಹ್ಞೂ ಹ್ಞೂ
ನಾನು ಹೇಳೋದು ಈಗ ನಿಮಗೆ ಅಂಥ ಕಠಿಣ ಕಾನೂನು ಬೇಡ ಅಂದರೆ ಇಂಥ ಚಟುವಟಿಕೆಗಳು ನಿಲ್ಲಿಸಿ.
ಹ್ಞೂ ಹ್ಞೂ ಅಲ್ಲ, ಅದು ಅಕ್ರಮ ಚಟುವಟಿಕೆ ನೂರರಲ್ಲಿ ಒಂದು ಐದು ಹತ್ತು ನಡೀತವೆ, ಹತ್ತು ಪರ್ಸೆಂಟ್ ನಡೀತವೆ ಅಂತ ಇಟ್ಕೊಳ್ಳಿ.
ಪರ್ಸೆಂಟ್ ಹಾಂ ಹಾಂ
ಸೊ ತೊಂಬತ್ತು ಪರ್ಸೆಂಟ್ ಜನರಿಗೆ ಆಮೇಲೆ ಅದರಿಂದ ಅಪಾಯ ಆಗ್ಬೋದು.
ಅಲ್ಲ, ಈಗ ಈಗ ಈ ಇದಕ್ಕೆ ಸಂಬಂಧಪಟ್ಟು ಹಲವಾರು ಗಲಾಟೆಗಳಾಗಿವೆ.
ಹ್ಞೂ ಆಮೇಲೆ ಇದನ್ನು ಉದಾಹರಣೆಯಾಗಿ ಇಟ್ಕೊಂಡು ಮುಂದೆ ಮುಸ್ಲಿಮರು ಆಸ್ತಿ ವ್ಯಾಜ್ಯಗಳಿಗೆ ಇವ್ರು ಕೈ ಹಾಕ್ಬೋದು ಇದೆಯಾ?
ಎಲ್ಲಿ ಇವಾಗ ಅವ್ರಿಗೆ ಆಲ್ರೆಡಿ ಇದೆ, ಅವ್ರಿಗೆ ಸರ್ ಕಾನೂನಿದೆ.
ಹ್ಞೂ
ಹಿಂದೂ ಇದಕ್ಕೂ ದೇವಾಲಯಗಳ ಸಂಬಂಧಪಟ್ಟ ವಿಚಾರಗಳಿಗೆ ಅದಕ್ಕೆ ಅದು ಮುಜರಾಯಿ ಇಲಾಖೆ ಇದೆ, ಅದು ನಿರ್ವಹಣೆ ಮಾಡುತ್ತೆ.
ಹಾಂ ಇದು ವಕ್ಫ್ ಬೋರ್ಡ್ ಇದೆ.
ಮತ್ತು ವಕ್ಫ್ ಬೋರ್ಡ್ ಇದೆ, ಅದು ನಿರ್ವಹಣೆ ಮಾಡುತ್ತೆ.
ಹ್ಞೂ ಹ್ಞೂ
ಸೊ ಇದನ್ನೇ ಈಗ ಅವರು high court judge point out ಮಾಡಿರೋದು, ಎರಡು ಧರ್ಮೀಯರಿಗೆ ಈ ಥರ ಕಾನೂನಿಟ್ಟು ಇವ್ರನ್ನ ಯಾಕೆ ಬಿಟ್ಬಿಟ್ಟಿದ್ದೀರಿ, ಇವ್ರಿಗೆ ಯಾಕೆ ನೀವು ಫ್ರೀ ಬಿಟ್ಟಿದ್ದೀರಿ?
ಹಾಂ ಅಲ್ಲಿ ಹ್ಞೂ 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 ಹ್ಞೂ
ಆ ಫ್ರೀ ಬಿಟ್ಟಿರ್ತಾನೆ ಈ ರೀತಿ ಇಷ್ಟ ಹಿಗ್ಗ ಮುಗ್ಗ ಮಾರ್ತಾ ಇರೋದು.
ಹ್ಞೂ
ಆ ಫ್ರೀ ಬಿಡೋದನ್ನ ಹಿಗ್ಗಾಬಗ್ಗ ಮಾಡ್ತಾ ಇರೋದು.
ಹೌದು, ಅಕ್ರಮ.
ಆ ಕಾನೂನನ್ನು ಇವ್ರಿಗೆ ಅಳವಡಿಸಿದ್ರೆ ಆಮೇಲೆ ಹೇಳ್ತಾರೆ ಜಾತ್ಯತೀತ ರಾಷ್ಟ್ರ ಭಾರತ, ಹಾಗಾಗಿ ಒಬ್ರಿಗೊಂದು ಕಾನೂನು ಬೇಡ, ಎಲ್ಲರಿಗೂ ಒಂದೇ ರೀತಿ ಕಾನೂನು ಇರಲಿ ಅಂತ ಹೇಳ್ತಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಈಗಾಗಲೇ ದೆಹಲಿ ಮಟ್ಟದಲ್ಲಿ, ರಾಜ್ಯ ಮಟ್ಟಗಳಲ್ಲಿ ಇದು ಮುನ್ನೆಲೆಗೆ ಬಂದಿದಂತೆ, ಕಾನೂನು ಆಗಬೇಕು ಕಾನೂನು ಆಗಬೇಕು ಅಂತ.
ಚರ್ಚೆ. ಹಾಂ ಹಾಂ ಓಕೆ.
ಸಿ ನೋಡಿ, ನಾನು ಹೇಳ್ದಂದ್ರೆ ನೀವು ಹೇಳಿದ ಪ್ರಕಾರ ಬಗ್ಗು ಬಡಿಯೋಕೆ ಒಂದು ಅವಕಾಶ ಮಾಡಿಕೊಟ್ಟಂಗೆ ಆಗುತ್ತೆ ಅಂತ ಹೇಳ್ತೀರಲ್ಲ, ಆಗಲಿ, ಇವರಲ್ಲಿ ತಿದ್ದುಕೊಳ್ಳಿ, ಹಾಂ, ಫೇರಾಗಿ ನಡೀಲಿ.
ಹ್ಞೂ ಹ್ಞೂ ಆಗಲಿ. ಹ್ಞೂ ಹ್ಞೂ
ಈಗ ನೀವು ಆಧ್ಯಾತ್ಮವನ್ನು ಮುಂದಿಟ್ಕೊಂಡು ಬಂದಿರೋದು ಏನಕ್ಕೋಸ್ಕರ? ನ್ಯಾಯ, ನೀತಿ, ದಯೆ, ಪ್ರೀತಿ, ಹಾಂ, ನನ್ನ ಅಲ್ಲ ಸಹೋದರತ್ವ, ಮತ್ತೆ ಏನು ಹೇಳ್ತಾರೆ ಅದು ಟ್ರಾನ್ಸ್ಪರೆನ್ಸಿ ಅಂತ ಹೇಳ್ತಾರೆ,
ಹ್ಞೂ ಹ್ಞೂ ಸೋ ಸೋದರತ್ವ. ಹ್ಞೂ ಪಾರದರ್ಶಕವಾಗಿ.
ಇರಬೇಕು, ಅದನ್ನು ಅಳವಡಿಸ್ಕೊಂಡು
ಹೌದು, ಧಾರ್ಮಿಕ ಕ್ಷೇ ಧಾರ್ಮಿಕ ಕ್ಷೇತ್ರದಲ್ಲಿ ಪಾರದರ್ಶಕವಾಗಿರಬೇಕು.
ಇರಬೇಕು.
ಹೌದು
ಆವಾಗ ನೀನು ಆಧ್ಯಾತ್ಮ ಬೋಧಿಸೋಕ್ಕಾಗೋದು.
ಹೌದು.
ನಿನ್ನಲ್ಲಿ ಪಾರದರ್ಶಕತೆ ಇಲ್ಲ ಅಂತಂದರೆ ಆಧ್ಯಾತ್ಮ ಬೋಧಿಸೋದು ಹೇಗೆ?
ಎಲ್ಲ ಕಳ್ಳಾಟ ಮಾಡಿಕೊಂಡು ಜಮೀನು ಮಾರ್ಕೊಳ್ಳೋದು, ಒಡೆದಾಡ್ಕೊಳ್ಳೋದು.
ಹೊಡೆದಾಡೋದು, ಬಡಿದಾಡೋದು, ರಕ್ತ ಬರಂಗೆ ಹೊಡ್ಕೊಳ್ಳೋದು, ಇದು ಆಧ್ಯಾತ್ಮಕ್ಕೆ ಕಳಂಕ ತರೋದಲ್ವಾ?
ಹ್ಞೂ ಹೌದು, ಡೆಫಿನೆಟ್.
ಹಾಂ, ಹಾಗಾಗಿ ಈ ಕಾನೂನು ಬೇಡ ಅಂದರೆ ಸರಿಯಾಗಿ ನಡ್ಕೋಬೇಕು, ಪಾರದರ್ಶಕತೆಯನ್ನು ಅಳವಡಿಸ್ಕೋಬೇಕು,
ಹ್ಞೂ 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 ಹೌದು.
ಇಲ್ವೇ?
ಹ್ಞೂ
ನ್ಯಾಯ ನೀತಿಗೆ ಮೊದಲು ಆದ್ಯತೆ, ನ್ಯಾಯ ನೀತಿಗೆ ಮೊದಲು ಆದ್ಯತೆ ಹಾಗಾಗಬೇಕು.
ಹ್ಞೂ ಆದ್ಯತೆ ಕೊಡಬೇಕು. ಹೌದು.
ಅದಾದಾಗಲೇ ಈ ರೀತಿಯ ಸಮಸ್ಯೆಗಳು ಇತ್ಯರ್ಥ ಆಗುತ್ತೆ. ಇಲ್ಲ ಅಂದರೆ ಕಾನೂನು ಬರುತ್ತೆ, ಆಮೇಲೆ ಮುಂದೆ ಎಲ್ಲ ಏರುಪೇರಾಗುತ್ತೆ.
ಇವ್ರು ಎಚ್ಚೆತ್ತುಕೊಳ್ಳಿ ಅಂತೇಳಿ ನಾವು ಅವ್ರನ್ನ ಬಯಸೋಣ.
ಇದರಿಂದ ಬಯಸೋಣ, ಎಚ್ಚೆತ್ಕೊಳ್ಬೇಕು, ಪಾರದರ್ಶಕ ಪಾರದರ್ಶಕತೆಯನ್ನು ಅಳವಡಿಸ್ಕೊಂಡು ಆಧ್ಯಾತ್ಮದ ಹಾದಿಯಲ್ಲಿ ನಡೀಲಿ ಅಂತ ಹೇಳ್ತಾ ಮುಂದುವರಿಯೋಣ. ಕ್ರೈಸ್ತ ಶಾಲೆಗಳಲ್ಲಿ ಹೆಚ್ಚಿನ ಶುಲ್ಕ ವಸೂಲಾತಿ ಆರೋಪ. ಮಧ್ಯಪ್ರದೇಶದ ಪೊಲೀಸರಿಂದ ಪ್ರಾಂಶುಪಾಲರು ಸೇರಿದಂತೆ ಇಪ್ಪತ್ತು ಜನರ ಬಂಧನ. ಮಧ್ಯಪ್ರದೇಶದ ಕೆಲವು ಕ್ರೈಸ್ತ ಶಾಲೆಗಳು ಹೆಚ್ಚಿನ ಶುಲ್ಕವನ್ನು ವಸೂಲು ಮಾಡುತ್ತಿವೆ ಎಂಬ ಆರೋಪದ ಮೇಲೆ ಅಲ್ಲಿನ ಪೊಲೀಸರು ಪ್ರಾಂಶುಪಾಲರು ಸೇರಿದಂತೆ ಹನ್ನೊಂದು ಖಾಸಗಿ ವಿದ್ಯಾಸಂಸ್ಥೆಗಳ ಇಪ್ಪತ್ತು ವ್ಯಕ್ತಿಗಳನ್ನು ಬಂಧಿಸಿದ್ದಾರೆ. ಮಧ್ಯಪ್ರದೇಶ ಸರ್ಕಾರದ ಮಾರ್ಗಸೂಚಿಗಳನ್ನು ಉಲ್ಲಂಘಿಸಿ ಹೆಚ್ಚಿನ ಶುಲ್ಕವನ್ನು ವಸೂಲು ಮಾಡಲಾಗುತ್ತಿದೆ ಎಂದು ಜಬಲ್ಪುರ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಆದಿತ್ಯ ಪ್ರತಾಪ್ ಸಿನ್ಹಾ ತಿಳಿಸಿದ್ದಾರೆ ಹಾಗೂ ಬಂಧಿತರನ್ನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ ಎಂದಿದ್ದಾರೆ. ಪೊಲೀಸ್ ವರಿಷ್ಠಾಧಿಕಾರಿಗಳ ಪ್ರಕಾರ ಹನ್ನೊಂದು ಖಾಸಗಿ ಶಾಲೆಗಳ ಮೇಲೆ ಪ್ರಕರಣ ದಾಖಲಿಸಲಾಗಿದೆ. ಅದರಲ್ಲಿ ಮೂರು ಶಾಲೆಗಳು ಕಥೋಲಿಕ ಧರ್ಮಸಭೆಗೆ ಸೇರಿವೆ. ಪ್ರಕರಣದಲ್ಲಿ ಐದು ಗುರುಗಳನ್ನು ಹೆಸರಿಸಲಾಗಿದೆ, ಆದರೆ ಯಾವ ಗುರುಗಳನ್ನು ಬಂಧಿಸಿಲ್ಲ. ಒಬ್ಬ ಗುರುವನ್ನು ಮಾತ್ರ ವಿಚಾರಣೆಗೆ ಕರೆಯಲಾಗಿದೆ ಎಂದಿದ್ದಾರೆ. ಆದರೆ ಈ ಕ್ರಮ ಕ್ರೈಸ್ತ ಶಾಲೆಗಳ ಹೆಸರನ್ನು ಕೆಡಿಸಲು ಮಾಡುತ್ತಿರುವ ಪ್ರಯತ್ನ ಎಂದು ಹೆಸರೇಳಲು ಬಯಸದ ಜಬಲ್ಪುರ್ ಧರ್ಮಕ್ಷೇತ್ರದ ಗುರುಗಳೊಬ್ಬರು ತಿಳಿಸಿದ್ದಾರೆ. ಮಧ್ಯಪ್ರದೇಶ ಪೊಲೀಸರ ಈ ಕ್ರಮವನ್ನು ಬಲವಾಗಿ ಖಂಡಿಸಿರುವ ಕ್ರೈಸ್ತ ನಾಯಕರುಗಳು, ಜಬಲ್ಪುರ ಜಿಲ್ಲೆಯಲ್ಲಿ ಸಾವಿರದ ಮೂವತ್ತೇಳು ಖಾಸಗಿ ಶಾಲೆಗಳಿವೆ. ಈ ಶಾಲೆಗಳು ಕ್ರೈಸ್ತ ಧರ್ಮಸಭೆ ನಡೆಸುವ ಶಾಲೆಗಳಲ್ಲಿ ವಿಧಿಸುವ ಶುಲ್ಕಕ್ಕಿಂತ ದುಪ್ಪಟ್ಟು ಶುಲ್ಕವನ್ನು ವಿಧಿಸುತ್ತವೆ. ಆದರೆ ಪೊಲೀಸರು ಮಾತ್ರ ಉದ್ದೇಶಪೂರ್ವಕವಾಗಿ ಕಡಿಮೆ ಶುಲ್ಕವನ್ನು ವಿಧಿಸುವ ಕ್ರೈಸ್ತ ಶಾಲೆಗಳನ್ನು ಗುರಿಯಾಗಿಸಿಕೊಂಡು ಕ್ರಮ ಜರುಗಿಸುತ್ತಿದ್ದಾರೆ ಎಂದು ಜನಸಾಮಾನ್ಯರು ದೂರುತ್ತಿದ್ದಾರೆ ಹಾಗೂ ಬೇಸರ ವ್ಯಕ್ತಪಡಿಸುತ್ತಿದ್ದಾರೆ. ಕ್ರೈಸ್ತ ಶಾಲೆಗಳ ಮೇಲೆ ಕೈಗೊಂಡಿರುವ ಕ್ರಮವನ್ನು ಸಮರ್ಥಿಸಿಕೊಂಡಿರುವ ಜಿಲ್ಲಾಧಿಕಾರಿ ದೀಪಕ್ ಸಕ್ಸೇನಾರವರು ಹೆಚ್ಚುವರಿಯಾಗಿ ವಸೂಲಾಗಿರುವ ಹಣವನ್ನು ಮೂವತ್ತು ದಿನಗಳ ಒಳಗಾಗಿ ಹಿಂದಿರುಗಿಸುವಂತೆ ಶಾಲೆಗಳಿಗೆ ಆದೇಶ ನೀಡಿದ್ದಾರೆ. ಇಲ್ಲವಾದಲ್ಲಿ ಆಡಳಿತಾತ್ಮಕ ಕ್ರಮಗಳನ್ನು ಕೈಗೊಳ್ಳಲಾಗುವುದೆಂದು ಎಚ್ಚರಿಸಿದ್ದಾರೆ. ಮಧ್ಯಪ್ರದೇಶ ದಲ್ಲಿ ಇತ್ತೀಚೆಗೆ ಕೆಲವು ದಿಢೀರಿನ ಬೆಳವಣಿಗೆ,
ಹ್ಞೂ
ಸ್ಥಳೀಯ ಆಡಳಿತ ಶಾಲೆಗಳ ಮೇಲೆ ದಾಳಿ, ಕಾರಣ ಹೆಚ್ಚುವರಿ ಶುಲ್ಕವನ್ನು ವಸೂಲಿ ಮಾಡ್ತಾ ಇದ್ದೀರಿ.
ಹ್ಞೂ ಸಾಮಾನ್ಯವಾಗಿ ಈಗ ಖಾಸಗಿ ಶಾಲೆಗಳಲ್ಲಿ ಇಷ್ಟೇ ಫೀಸ್ ತಗೋಬೇಕು ಅಂತೇನು ರೂಲ್ಸ್ ಏನಿಲ್ಲ ಅಲ್ವಾ?
ಹ್ಞೂ ಹ್ಞೂ ಹೌದು. ಅಲ್ಲಲ್ಲ, ಅವರು ಗೌರ್ಮೆಂಟ್ ಮಾಡಿದಂತೆ, ಅವರು ಮಾರ್ಗಸೂಚಿಗಳನ್ನು ಕೊಟ್ಟಿದ್ದಾರಂತೆ, ತಗೋಬೇಕು ಅನ್ನೋದು ಅಲ್ಲಿ ಈಗ ನಿಯಮ ಅಂತ ಹೇಳ್ತಾರೆ.
ರೂಲ್ಸ್ ಏನಿಲ್ಲ ಇದೆಯಾ? ಮಾಡಿದೆಯಂತ? ಓಕೆ, ಹಾಂ, ಆ ಮಾರ್ಗಸೂಚಿ ಪ್ರಕಾರ ತಗೋಬೇಕು. ಹ್ಞೂ ಹ್ಞೂ ಹ್ಞೂ
ಆದರೆ ಈ ನಿಯಮಗಳನ್ನ ಪಾಲನೆಯಲ್ಲಿ ವಾಸ್ತವವಾಗಿ ಕ್ರೈಸ್ತ ಶಾಲೆಗಳು ಮುಂಚೂಣಿಯಲ್ಲಿರ್ತವೆ ನನ್ನ ಪ್ರಕಾರ.
ಹ್ಞೂ ಹ್ಞೂ
ಅವರು ಬೇರೆ ರೀತಿಯ ಹಾದಿಯಲ್ಲಿ ಹೋಗೋಕ್ಕೆ ಅವರು ಬಯಸಲ್ಲ ನನ್ನ ಪ್ರಕಾರ.
ಹ್ಞೂ
ಕೆಲವರು ಮಾಡ್ತಾರೆ, ಆದರೆ ಬೆರಳಿನ ಬೆರಳಿಗೆ ಇಲ್ಲಿ ಆ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟು ಜನಸಾಮಾನ್ಯರು ಏನು ಹೇಳ್ತಾರೆ, ಕ್ರೈಸ್ತ ನಾಯಕರುಗಳು ಏನು ಹೇಳ್ತಾರೆ, ಅಲ್ಲಿನ ಶಾಲೆಗಳು ಕ್ರೈಸ್ತ ಶಾಲೆಗಳ ಹೆಸರನ್ನು ಕೆಡಿಸ್ಲಿಕ್ಕೆ ಇದೊಂದು ಉಳ್ ಹೂಡ್ತಾ ಇರ್ತಕ್ಕಂಥ ಒಂದು ಉಪಾಯ.
ಹ್ಞೂ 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 ಇವನ್ ಅವ್ರು ಹೇಳಿದ್ದಾರೆ ಬೇರೆ ಖಾಸಗಿ ಶಾಲೆಗಳಲ್ಲಿ ಅದಕ್ಕಿಂತ ಹೆಚ್ಚು ಶುಲ್ಕ ವಸೂಲಿ
ಸಾವಿರದ ಮೂವತ್ತೇಳು ಖಾಸಗಿ ಶಾಲೆಗಳಿವೆಂತೆ, ಅವು ಹೆಚ್ಚಿನದಾಗಿ ಶುಲ್ಕ ವಸೂಲಿ ಮಾಡ್ತಾರೆ.
ಶುಲ್ ವಸೂಲಿ ಮಾಡ್ತವೆ. ಹ್ಞೂ
ಬಟ್ ಚರ್ಚ್ ನಡೆಸ್ತಕ್ಕಂಥ ಶಾಲೆಗಳಲ್ಲಿ ಕಮ್ಮಿ.
ಹ್ಞೂ ಹ್ಞೂ
ಆದರೂ ಕೂಡ ಕ್ರೈಸ್ತ ಶಾಲೆಗಳ ಮೇಲೆ ಕ್ರಮ ಕೈಗೊಳ್ಳಲಿಕ್ಕೆ ಬಂದಿದ್ದಾರೆ.
ಯಾವ ಹೆಸರನ್ನು ಕೆಡಿಸೋದಕ್ಕೆ ವ್ಯವಸ್ಥೆ ಕ್ರಮ.
ಎಸ್, ರೆಪ್ಯುಟೇಷನನ್ನು ಹಾಳು ಮಾಡಲಿಕ್ಕೆ ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಅವರು ಇದು ಅನಗತ್ಯ ಗೊಂದಲಗಳನ್ನು ಮೂಡಿಸುತ್ತೆ ಈ ಕಾನೂನು ಅಂತ ಹೇಳ್ತಾ ಇದ್ದಾರೆ ಅವರು.
ಹ್ಞೂ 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 ಹ್ಞೂ
ಹ್ಞೂ ಸೊ ಹಾಗಾಗಿ ಅಲ್ಲಿನ ವರಿಷ್ಠಾಧಿಕಾರಿಗಳು ಸಮರ್ಥಿಸ್ಕೊಳ್ತಾರೆ ಬಂಧನವನ್ನು.
ಹ್ಞೂ
ಗುರುಗಳನ್ನು ಬಂಧಿಸಲಿಲ್ಲ, ಒಬ್ಬರನ್ನ ವಿಚಾರಣೆ ಕರೆದಿದ್ದಾರೆ, ಪ್ರಾಂಶುಪಾಲನ ಸೇರಿ
ಹ್ಞೂ ಅಂದರೆ ಇವು ಈ ಹನ್ನೊಂದರಲ್ಲಿ ಮೂರು ಕ್ರೈಸ್ತ ಶಾಲೆಗಳು
ಕಥೋಲಿಕ ಧರ್ಮಸಭೆಗೆ ಸೇರ್ತಕ್ಕಂಥ ಶಾಲೆಗಳಾಗಿವೆ. ಆದರೆ ಅವರು ಗುರುಗಳನ್ನ ಬಂಧಿಸಿಲ್ಲ, ವಿಚಾರಣೆ ಕರೆದಿದ್ದೀವಿ ಅಂತ ಹೇಳಿದ್ದಾರೆ. ಮತ್ತು ಗಡುವು ಬೇರೆ ಕೊಟ್ಟಿದ್ದಾರೆ, ಒಳಗಾಗಿ ಅದು ಹಣವನ್ನು ವಾಪಸ್ ಕೊಡಬೇಕು ಅಂತ.
ಮೂವತ್ತು ದಿನದೊಳಗೆ ಹಣ ವಾಪಸ್.
ಮತ್ತು ಎಲ್ಲ ಸಂಘ ಸಂಸ್ಥೆಗಳೆಲ್ಲ ಅದನ್ನು ಖಂಡಿಸಿವೆ, ಇದು ಸರಿ ಇಲ್ಲ.
ಹ್ಞೂ ಹ್ಞೂ
ಈಗಾಗಲೇ ಮಧ್ಯಪ್ರದೇಶ ಹಲವಾರು ಆಗಿವೆ, ಕ್ರೈಸ್ತರ ಮೇಲೆ ದಾಳಿಗಳಾಗಿವೆ, ಅವರ ಮೇಲೆ ಅಟ್ಯಾಕ್ಗಳಾಗಿವೆ, ಎಲ್ಲ ಆಗಿದೆ.
ಹಾಂ
ಇದು ಇನ್ನೊಂದು ರೀತಿಯ ಶಾಲೆಗಳ ಮೇಲಿನ ಇನ್ನೊಂದು ರೀತಿಯ ಅಟ್ಯಾಕ್.
ಹ್ಞೂ ದಬ್ಬಾಳಿಕೆ, ಇದೊಂಥರ ದಬ್ಬಾಕ್ ದಬ್ಬಾಳಿಕೆ.
ಹೌದು, ಸೇ ಸರಿ, ಅಂದರೆ ಸೇವಾ ಮನೋಭಾವದಿಂದ ಸೇವೆ ಮಾಡ್ತಿರೋರಿಗೆ ಇದೊಂದು ಹೊಡೆತ,
ಹ್ಞೂ ಹ್ಞೂ ಹೌದು.
ಅದು ಮಾನಸಿಕ ಹಿಂಸೆ ಅಂತ ಹೇಳ್ಬೋದು ಅದನ್ನು.
ಹ್ಞೂ
ಮನಸ್ಪೂರ್ವಕವಾಗಿ ಸೇವೆ ಮಾಡ್ತಿರೋರಿಗೆ ಈ ರೀತಿ ಹಿಂಸೆ ಕೊಟ್ಟರೆ ಏನಾಗುತ್ತೆ,
ಹ್ಞೂ
ವಾಸ್ತವವಾಗಿ ಯಾಕಪ್ಪ ಬೇಕು ಅಂತ ಬರುತ್ತಲ್ವಾ. ಸೊ ಇಂಥ ಪ್ರಯತ್ನಗಳು ಜಾಸ್ತಿ ನಡೀತವೆ.
ಹ್ಞೂ
ಆದರೆ ಕೂಡ ಅಲ್ಲಿ ಒಂದು ಏನು ಸೇವೆಯ ಒಂದು ಉತ್ತುಂಗದಲ್ಲಿರ್ತಕ್ಕಂಥ ಕನ್ಯಾಸ್ತ್ರೀಗಳು, ಗುರುಗಳು ಯಾವುದಕ್ಕೂ ಅವರು ತಲೆ ಕೊಡ್ತಾ ಇಲ್ಲ. ನಮ್ಮ ಸೇವೆ ನಾವು ಮುಂದುವರಿಸುವಂತ ಮಾಡ್ತಾ ಇದ್ದಾರೆ. ಆ ಒಂದು ದೃಢತೆ ಅವರಲ್ಲಿರಲಿ, ಆ ದೃಢತೆನ ಇಟ್ಕೊಂಡು ಮುಂದುವರಲಿ. ಶೋಷಿತ ಜನಾಂಗಕ್ಕೆ ಶಿಕ್ಷಣ ಕೊಡಕ್ಕಂತ ಕೊಡುವಂಥ ವಿಚಾರದಲ್ಲಿ ಮುನ್ನೆಲೆ ಇಟ್ಟು ಮುನ್ನಡಿ ಮುಂದಡಿ ಇಟ್ಟಿದ್ದಾರಲ್ಲ, ಅದನ್ನು ರಾಜಿ ಆಗಬಾರ್ದು, ಮುಂದುವರಲಿ.
ಎಲ್ಲೂ ರಾಜಿ ಮಾಡಿಕೊಂಡೆ. ಹ್ಞೂ ಹ್ಞೂ ಹೌದು. ಹ್ಞೂ
ಅದಕ್ಕೆ ಯಾವುದೋ ಒಂದು ಶಕ್ತಿ ಇದೆಯಲ್ಲ,
ಅದು ಸ್ಟೇ ರಾಜ್ಯ ಸರ್ಕಾರವನ್ನು ಅದರದೇ ಆದ ರೀತಿಯಲ್ಲಿ ಎದುರಿಸಲಿ.
ಹೌದು ಅಲ್ಲ, ಆ ಒಂದು ದೃಢತೆಯಿಂದ ಮುಂದುವರೆದ್ರೆ ನಮ್ಮನ್ನು ಕಂಟ್ರೋಲ್ ಮಾಡ್ತಕ್ಕಂಥ ಒಂದು ಶಕ್ತಿ ಇದೆಯಲ್ಲ, ಆ ಶಕ್ತಿ ಅವರಿಗೆ ನಿಜಕ್ಕೂ ದಾರಿ ತೋರಿಸುತ್ತೆ ಅಂತ ಹೇಳ್ತಾ ಮುಂದುವರೋಣ.
ಹೌದು.
ದೇಶದಲ್ಲಿ ಪ್ರತಿಕೂಲ ಹವಾಮಾನ, ಬಿಸಿ ಗಾಳಿಗೆ ತತ್ತರಿಸಿದ ಉತ್ತರ ಭಾರತ, ಬಿಸಿಲಿನ ತಾಪಕ್ಕೆ ಹಲವರ ಸಾವು. ದೇಶದಲ್ಲಿನ ತಾಪಮಾನ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದೆ. ಅದರಲ್ಲೂ ಉತ್ತರ ಭಾರತದ ಬಿಹಾರ್, ಜಾರ್ಖಂಡ್, ಉತ್ತರ ಪ್ರದೇಶ, ದೆಹಲಿ ಹಾಗೂ ಒರಿಸ್ಸಾ ರಾಜ್ಯಗಳು ಸೇರಿದಂತೆ ಉತ್ತರದ ಹಲವು ರಾಜ್ಯಗಳಲ್ಲಿ ತಾಪಮಾನ ಹೆಚ್ಚಾಗಿದ್ದು, ಮಕ್ಕಳು ಸೇರಿ ಸುಮಾರು ಮೂವತ್ತಾರು ಮಂದಿ ಪ್ರಾಣ ಕಳೆದುಕೊಂಡಿದ್ದಾರೆ. ಶಾಖಾಘಾತವೇ ಇದಕ್ಕೆ ಕಾರಣ ಎನ್ನಲಾಗಿದೆ. ನಲವತ್ತೇಳು ಡಿಗ್ರಿ ಸೆಲ್ಸಿಯಸ್ ಇಂದ ಹಿಡಿದು ಐವತ್ತು ಡಿಗ್ರಿವರೆಗೆ ತಾಪಮಾನ ತಲುಪುತ್ತಿರುವುದರಿಂದ ಜನಸಾಮಾನ್ಯರು, ಅದರಲ್ಲೂ ದಿನದ ಹನ್ನೆರಡು ಗಂಟೆ ಬಯಲಲ್ಲಿ ಕೆಲಸ ಮಾಡುವ ಕಾರ್ಮಿಕರ ಪಾಡು ಹೇಳತೀರದಂತಾಗಿದೆ. ಬಿಸಿಲ ತೀಕ್ಷ್ಣತೆ ಹಾಗೂ ಆರೋಗ್ಯ ಸಮಸ್ಯೆಯಿಂದ ಬಿಹಾರ ಮತ್ತು ಉತ್ತರ ಪ್ರದೇಶದಲ್ಲಿ ಇಪ್ಪತ್ತೈದು ಚುನಾವಣೆ ಸಿಬ್ಬಂದಿ ಮೃತಪಟ್ಟಿದ್ದಾರೆ ಎಂದು ವರದಿಯಾಗಿದೆ. ಅಯೋಧ್ಯೆಯಲ್ಲಿ ಬಿಸಿಲಿನ ಅಲೆಯಿಂದ ಭಕ್ತರಿಗೆ ತೊಂದರೆ ಆಗದಂತೆ ರಾಮಮಂದಿರ ಆಡಳಿತವು ಸಹಾಯ ಕೇಂದ್ರ ತೆರೆದಿದೆ. ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ತಾಪಮಾನ ಹೆಚ್ಚಾಗುತ್ತಿರುವ ಕಾರಣ ಸುಪ್ರೀಂ ಕೋರ್ಟ್ ಆವರಣದಲ್ಲಿ ಪಕ್ಷಿಗಳು ಹಾಗೂ ಇತರೆ ಪ್ರಾಣಿಗಳಿಗೆ ನೀರು ಮತ್ತು ದವಸ ಧಾನ್ಯಗಳನ್ನು ಹಾಕಲಾಗುತ್ತಿದೆ. ಮುಖ್ಯ ನ್ಯಾಯಮೂರ್ತಿಗಳಾದ ಶ್ರೀ ಚಂದ್ರಚೂಡ್ರವರ ಸೂಚನೆಯಂತೆ ಈ ಎಲ್ಲ ವ್ಯವಸ್ಥೆಗಳನ್ನು ಮಾಡಲಾಗಿದೆ ಎಂದು ಅಲ್ಲಿನ ಅಧಿಕಾರಿಯೊಬ್ಬರು ತಿಳಿಸಿದ್ದಾರೆ. ಬಿಸಿಲ ಗಾಳಿಯ ತೀವ್ರತೆ ಹೆಚ್ಚಾಗಿರುವುದರಿಂದ ಉತ್ತರ ಭಾರತದ ಹಲವು ಶಾಲೆಗಳಿಗೆ ರಜೆಯನ್ನು ಘೋಷಿಸಲಾಗಿದೆ. ತೀವ್ರತರನಾದ ಪ್ರತಿಕೂಲ ಹವಾಮಾನ ಬದಲಾವಣೆಯನ್ನು ಇತ್ತೀಚೆಗಷ್ಟೇ ಕಾಣುತ್ತಿರುವ ಮಾನವ ಎಚ್ಚೆತ್ತುಕೊಳ್ಳದಿದ್ದರೆ ಮುಂದೆ ಇನ್ನೂ ಹೆಚ್ಚಿನ ಅನಾಹುತಗಳನ್ನು ಕಾಣಬೇಕಾಗುತ್ತದೆ. ಹಸಿರೀಕರಣಕ್ಕೆ ಪ್ರಾಶಸ್ತ್ಯ ನೀಡಬೇಕು, ಮಳೆ ನೀರು ಸಂಗ್ರಹಕ್ಕೆ ವ್ಯವಸ್ಥೆ ಮಾಡಿಕೊಳ್ಳಬೇಕು, ಅರಣ್ಯ ಒತ್ತುವರಿಗೆ ಕಡಿವಾಣ ಹಾಕಬೇಕು ಹಾಗೂ ಇನ್ನಿತರ ಸುಧಾರಣಾ ಕ್ರಮಗಳನ್ನು ಕೈಗೊಳ್ಳಬೇಕು. ಹೀಗಾದಾಗ ಮಾತ್ರ ಭೂಮಿಯ ತಾಪಮಾನವನ್ನು ನಿಯಂತ್ರಿಸಬಹುದಾಗಿದೆ ಹಾಗೂ ಆರೋಗ್ಯಭರಿತ ಜೀವನವನ್ನು ನಡೆಸಬಹುದಾಗಿದೆ. ತಾಪಮಾನ ದಿನದಿಂದ ದಿನಕ್ಕೆ ವಿಪರೀತ ಆಗ್ತಾ ಇದೆ.
ಹ್ಞೂ ಏನು ಐವತ್ತು ಡಿಗ್ರಿ ಅಂದರೆ ಏನು, ಮೂವತ್ತೈದಕ್ಕೆ ತಟ್ಟಾಡೋದು, ಇನ್ನು ಐವತ್ತು ಅಂದರೆ ಹ್ಞೂ ಅಬ್ಬಬ್ಬ.
ಎಷ್ಟು ಏನು ನಮಗೆ ಇಲ್ಲಿ ಮೂವತ್ತೈದು ಮೂವತ್ತೈದು ಮೂವತ್ತಾರಕ್ಕೆ ನಾವು ತಟ್ಟಾಡೋದ್ವಿ. ಐವತ್ತು ಅಂದರೆ ಏನಿದು? ಹಾಂ, ಆಮೇಲೆ ಆ ಬಿಸಿ ಗಾಳಿಗೆ ಪ್ರಾಣ ಕಳ್ಕೊಳ್ತಾ ಇದ್ದಾರಂತೆ,
ಹೌದು, ನೀವು ನಾರ್ತಲ್ಲಿ ಚಳಿಗೆ ಸಾಯ್ತಾರೆ ಮತ್ತು ತೀವ್ರ ಬಿಸಿಗೂ ಸಾಯ್ತಾರೆ ಜನ ತುಂಬ.
ಬಿಸಿಲಿಗೂ. ಇದು ನನಗೆ ಆಶ್ಚರ್ಯ ಆಯಿತು, ಮೂವತ್ತಾರು ಜನ ಪ್ರಾಣ ಕಳ್ಕೊಂಡಿದ್ದಾರಂತೆ.
ಹ್ಞೂ ಹ್ಞೂ
ಆಮೇಲೆ ಇವರು ಇಪ್ಪತ್ತೈದು ಚುನಾವಣಾ ಅಧಿಕಾರಿಗಳು, ಸಿಬ್ಬಂದಿ ಪ್ರಾಣ ಕಳ್ಕೊಂಡಿದ್ದಾರೆ.
ಸಿಬ್ಬಂದಿ ಹ್ಞೂ ಪ್ರಾಣ ಕಳ್ಕೊಂಡು.
ಹಾಂ, ಸೊ ಹಾಗಾಗಿ ಇದು ಇದು ಎಷ್ಟು ಮಟ್ಟಿಗೆ ಇದನ್ನು ನಾವು ಇದೇ ರೀತಿ ಬಿಟ್ಕೊಳೋಕ್ಕಾಗುತ್ತೆ ಅಂತ ನಾನು ನನ್ನ ಪ್ರಶ್ನೆ.
ಹ್ಞೂ ಹ್ಞೂ ಸರಿ, ಹಸಿರು ಹಸಿರೀಕರಣ ಆಗಲಿಲ್ಲ ಅಂದರೆ
ಈ ತಾಪ್ ತಾಪಮಾನವನ್ನು ಹೆಚ್ಚು ಮಾಡ್ಕೊಳ್ಳಲ್ಲಿ ಹೆಚ್ಚು ಮಾಡ್ಕೊಳ್ಳೋದ್ರಲ್ಲಿ ಪಾತ್ರ ನಮ್ಮದು ಇದೆ.
ಹ್ಞೂ
ಆಮೇಲೆ ಅದನ್ನು ಕಡಿಮೆ ಮಾಡ್ಕೊಳ್ಳೋದು ಕೂಡ ನಮ್ಮದು ಪಾತ್ರ ಇದೆ.
ಹೌದು,
ಮನುಷ್ಯ ಕಡಿಮೆ ಮಾಡ್ಕೊಳ್ಳೋಕೆ ಪಾತ್ರ ಏನು ಅಂತ ನೋಡ್ತಾ ಇಲ್ಲ,
ಹ್ಞೂ ಹೌದೌದು.
ಹೆಚ್ಚು ಮಾಡ್ಕೊಳ್ಳೋದು, ಯಾಕಂದರೆ ಅಲ್ಲಿ ಸ್ವಾರ್ಥ.
ಹೆಚ್ಚು ಮಾಡ್ಕೊಳಕ್ಕೆ ಏನೆಲ್ಲ ಸುತ್ತಮುತ್ತ.
ಈಗ ಒಂದು ನಲವತ್ತಕ್ಕೆ ಅರವತ್ತು ಒಂದು ಫ್ಲಾಟ್ ಇದೆ ಅಂತ ತಿಳ್ಕೊಳ್ಳಿ.
ಹ್ಞೂ
ಒಬ್ಬ ಯಾರೋ ಬಿಲ್ಡರ್ ಬಂದ್ಬಿಟ್ಟು ನಿಮ್ಗೆ ಇಷ್ಟು ಕೊಡ್ತೀವಿ, ಇಷ್ಟು ದುಡ್ಡು ಕೊಡ್ತೀವಿ, ಇಲ್ಲಿ ಕಟ್ಟೋಣ, ಮನೆ ಮುಂದೆ ಮರ ಎಲ್ಲ ಕಡ್ದಾಕ್ಬಿಡೋಣ ಅಂತ ರೆಡಿ ಆಗ್ತಾರೆ ನೋಡಿ.
ಹ್ಞೂ ಹೌದು.
ಕಡ್ದಾಕಕ್ಕೆ ದುಡ್ಡು ಬರುತ್ತಲ್ಲ,
ಹ್ಞೂ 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 ಹೌದು.
ಲೈಫಲ್ಲಿ ಸೆಟ್ಲ್ ಆಗ್ಬೋದಲ್ಲ,
ಹ್ಞೂ ಹ್ಞೂ ಹೌದೌದು ಹೌದೌದು.
ಓಕೆ ಮಾಡ್ಬಿಡ್ತಾರೆ, ಹಗದು ಬಿಡ್ತಾರೆ, ಕಾಂಕ್ರೀಟ್ ಹಾಕಿ ಕಟ್ಬಿಡ್ತಾರೆ.
ಹ್ಞೂ ಹ್ಞೂ ಹೌದು
ಇದು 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 ಆಗ್ತಾ ಇರೋದು
ಹೌದು.
ವ್ಯತಿರಿಕ್ತ ಪರಿಣಾಮ ಅಂತ ಹೇಳ್ತಾರಲ್ಲ, ಇದೆ.
ಹ್ಞೂ
ಮನುಷ್ಯನ ಆ ಅತಿಯಾದ ದುರಾಸೆಗೆ ತಾಪಮಾನ ಏರ್ತಾ ಇರೋದು.
ಏರ್ತಾ ಇದೆ. ಮತ್ತು ಅದರಲ್ಲಿ ಏನು ಅಂದರೆ ಯಾವ ಹಿತಾಸಕ್ತಿನೂ ಇಲ್ಲ. ಏನು ನನಗೆ ತಂಪಾದ ಒಳ್ಳೆ ಗಾಳಿ ಬೇಕು, ಹಸಿರು ಬೇಕು ಅಲ್ಲ, ಬಯಸ್ತಾನೆ.
ಅಲ್ಲ, ಬಯಸ್ತಾನೆ
ಐ ಅದು ಮಾಡೋದಕ್ಕೆ ಟ್ರೈ ಮಾಡಲ್ಲ.
ತಾನು, ಅದೇ ನನ್ನ ಪಾತ್ರ ಏನು ಅನ್ನೋದೇ ಮರ್ತು ಬಿಡ್ತಾನೆ.
ಹೌದು.
ಆದರೆ ಓವರಾಲಾಗಿ ಚೆನ್ನಾಗಿ ಕೋಲ್ಡ್ ಇರಬೇಕು, ಗಾಳಿ ಇರಬೇಕು
ಐದನೇ ತಾರೀಕು ವಿಶ್ವ ಪರಿ ಇದು ಪರಿಸರ ದಿನಾಚರಣೆ.
ದಿನ. ಹಾಂ ಹಾಂ ಪ್ರತಿ ವರ್ಷ
ಹ್ಞೂ ಸೊ ಹೌದು, ಬರುತ್ತೆ ಹೋಗುತ್ತೆ. ಆ ಸಂದರ್ಭದಲ್ಲಿ ಒಂದಷ್ಟು ಗಿಡಗಳನ್ನ ಆ ಆ ನೆಪದಲ್ಲಾದರೂ ಹಾಕಬೇಕು.
ಹಾಕಬೇಕು, ನೆಡಬೇಕು.
ಹ್ಞೂ
ಸಿ, ಮನುಷ್ಯನಲ್ಲಿ ಹೋಗಬೇಕು.
ಹ್ಞೂ
ಹಸಿರೀಕರಣ ಇದ್ರೇ ತಾಪಮಾನ ಕಮ್ಮಿ ಆಗೋದು.
ಹ್ಞೂ
ಹೆಚ್ಚು ನಾವು it's called deforestation ಅಂತ ಹೇಳ್ತಾರೆ, ಅರಣ್ಯ ಒತ್ತುವರಿ.
ಹೌದು. ಹ್ಞೂ ಅರಣ್ಯ ಅರಣ್ಯ ಒತ್ತುವರಿ, ಕೆರೆಗಳಿಲ್ಲ, ನೀರಿಲ್ಲ.
ಈ ಒತ್ತುವರಿಯಿಂದನೇ ಹಾಂ ಎಲ್ಲ ಒತ್ತುವರಿನೇ
ಹ್ಞೂ ಪ್ರಾಣಿಗಳು ಆಹಾರ ಇಲ್ಲದೆ ಕಾಡಿಂದ ಆಚೆ ಬಂದು ಬಂದು ತಿಂತಾ ಇದ್ದಾವೆ.
ಆಚೆ ಬರ್ತಾವೆ, ಮನುಷ್ಯ ಜೀವಿಗಳನ್ನ ತಿಂತಾ ಇದೆ, ಮನುಷ್ಯರನ್ನ ಸಾಕ್ತಾನಲ್ಲ ಮೇಕೆ ಕುರಿ ದನ ಎಲ್ಲ ಹೊಡ್ಕೊಂಡು ಹೋಗ್ತಾ ಇದೆ.
ದನ ಈ ದನ ಗಿನ ಇದ್ರ ತಿನ್ಕೊಳ್ತವೆ.
ಹಾಂ ಹೌದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮಳೆ ನೀರನ್ನು ಅದನ್ನು ಶೇಖರಣೆ ಮಾಡೋಕ್ಕಂಥ ಒಂದು ವ್ಯವ ಇದಿಲ್ಲ, ವ್ಯವಸ್ಥೆ ಇಲ್ಲ, ಸರಿಯಾದ ವ್ಯವಸ್ಥೆ ಇಲ್ಲ, ಮಾಡ್ತಾ ಇಲ್ಲ.
ಇಲ್ಲ, ಕಾನೂನಿದೆ, ಮಾಡ್ತಾ ಇಲ್ಲ. ಹ್ಞೂ ಹ್ಞೂ ಹೌದು
ಕೆರೆಗಳು ಬತ್ತು ಹೋಗ್ತವೆ. ಹೀಗಾಗಿ ಜಲ ನೀರಿನ ಅಂಶ ಎಷ್ಟು ಭೂಮಿಲಿ ಇರುತ್ತೋ ಅಷ್ಟು ತಾಪಮಾನ ಸ್ವಲ್ಪ ಕಂಟ್ರೋಲ್ ಆಗುತ್ತೆ.
ಹೌದು.
ಒಣ ಭೂಮಿ ಆದರೆ ತಾಪಮಾನ ಜಾಸ್ತಿ ಆಗುತ್ತೆ.
ಹ್ಞೂ ಕರೆಕ್ಟ್.
ಸೊ ಸರ್ಕಾರಗಳಿಂದ ಹಿಡಿದು ಎನ್ ಜಿ ಒಸಿಂದ ಹಿಡಿದು ಎಲ್ಲ ಶ್ರೀಸಾಮಾನ್ಯರು ಇದು ಎಲ್ಲರೂ ಜವಾಬ್ದಾರಿ ಅಲ್ವಾ?
ಹ್ಞೂ ಹೌದು.
ಎಲ್ಲರೂ ಜವಾಬ್ದಾರಿ ವಹಿಸಬೇಕು.
ಹ್ಞೂ ಸಾ
ಈ ಭೂಮಿಯನ್ನು ತಂಪಾಗಿರ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲೆಲ್ಲ ಇದೆ ಅಂತ ನಾವು ಬಯಸಬೇಕು. ಪ್ರತಿಯೊಬ್ಬರ ಜವಾಬ್ದಾರಿ.
ಎಲ್ಲ ಸುಮಾರು ಸಾಲು ಮರದ ತಿಮ್ಮಕ್ಕನಂತವ್ರು ಹುಟ್ಟಬೇಕು.
ಹುಟ್ಟಬೇಕು, ಸಾಲು ಮರದ ತಿಮ್ಮಕ್ಕಂತ ಹುಟ್ಟಬೇಕು.
ಹ್ಞೂ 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 ಹ್ಞೂ
ಹುಟ್ಟಿ ಆ ಗಿಡಗಳಿಗೆ ಒಂದಷ್ಟು ನೀರು ಹಾಕಿ ಮುಂದಿನ ದಿನಗಳಲ್ಲಿ ಇಟ್ಟರೆ ಭೂಮಿ ತಂಪಿರುತ್ತೆ. ಇಲ್ಲ ಅಂದರೆ ಬದುಕಲಿಕ್ಕೆ ಭಾರಿ ಕಷ್ಟ ಆಗುತ್ತೆ ಅಂತ ಹೇಳ್ತಾ ಮುಂದುವರಿಯೋಣ.
ಹೌದು, ಮನುಷ್ಯ ಬದುಕ್ತಾನೆ.
ಪೋಪ್ ಫ್ರಾನ್ಸಿಸ್ ರವರಿಂದ ಪ್ರಥಮ ವಿಶ್ವ ಮಕ್ಕಳ ದಿನಾಚರಣೆಗೆ ಚಾಲನೆ. ಯುದ್ಧದಿಂದ ನರಳುತ್ತಿರುವವರಿಗಾಗಿ ಪ್ರಾರ್ಥಿಸಲು ಮಕ್ಕಳಿಗೆ ಕರೆ. ಪ್ರಥಮ ವಿಶ್ವ ಮಕ್ಕಳ ದಿನಾಚರಣೆಗೆ ಚಾಲನೆ ನೀಡಿದ ಪೋಪ್ ಫ್ರಾನ್ಸಿಸ್ ರವರು ಯುದ್ಧದಿಂದ ನರಳುತ್ತಿರುವವರಿಗಾಗಿ ಪ್ರಾರ್ಥಿಸಲು ಮಕ್ಕಳಿಗೆ ಕರೆ ನೀಡಿದ್ದಾರೆ.
ರೋಮಿನ ಒಲಿಂಪಿಕ್ ಕ್ರೀಡಾಂಗಣದಲ್ಲಿ ನೆರೆದಿದ್ದ ಸುಮಾರು ಐವತ್ತು ಸಾವಿರ ಮಕ್ಕಳನ್ನು ಉದ್ದೇಶಿಸಿ ಮಾತನಾಡಿದ ಪೋಪರು, ತಾಯಿ ಧರ್ಮಸಭೆ ಮಕ್ಕಳನ್ನು ಪ್ರೀತಿ, ಮಮತೆ ಹಾಗೂ ಭರವಸೆಗಳಿಂದ ಮುಂದೊಯ್ಯುತ್ತದೆ ಎಂದರು. ಈ ಮುನ್ನ ಕಾರ್ಯಕ್ರಮಕ್ಕೆ ಆಗಮಿಸಿದ ಪೋಪ್ ಫ್ರಾನ್ಸಿಸ್ ರವರನ್ನು ರೋಮ್ ಧರ್ಮಕ್ಷೇತ್ರದ ಗಾಯನ ತಂಡ ಸುಂದರ ಜಗತ್ತು ಬ್ಯೂಟಿಫುಲ್ ವರ್ಲ್ಡ್ ಎಂಬ ಗೀತೆಯನ್ನು ಹಾಡಿ ಚಪ್ಪಾಳೆಗಳ ಮೂಲಕ ಸ್ವಾಗತಿಸಲಾಯಿತು. ಶಾಂತಿ ಕಾರ್ಯಕ್ರಮದ ಮೂಲ ಧ್ಯೇಯವಾಕ್ಯವಾಗಿತ್ತು. ಮಕ್ಕಳೊಂದಿಗೆ ಸಂಭಾಷಣೆಯನ್ನು ಮುಂದುವರಿಸಿದ ಪೋಪ್ ಫ್ರಾನ್ಸಿಸ್ ರವರು ಅವರಿಗೆ ಹಲವು ಪ್ರಶ್ನೆಗಳನ್ನು ಕೇಳುತ್ತಾ ಜಗತ್ತಿನ ಹಲವು ಭಾಗಗಳಲ್ಲಿ ನಡೆಯುತ್ತಿರುವ ಯುದ್ಧಗಳ ಬಗ್ಗೆ ಪ್ರಸ್ತಾಪಿಸಿ, ಯುದ್ಧದಿಂದ ನಿಮಗೆ ದುಃಖ ಆಗಿದೆಯೇ, ಯುದ್ಧ ಒಳ್ಳೆಯದೇ, ಶಾಂತಿ ಸುಂದರವೇ ಎಂಬ ಪ್ರಶ್ನೆಗಳನ್ನು ಕೇಳುತ್ತಾ ಯುದ್ಧದಿಂದ ನರಳುತ್ತಿರುವವರಿಗಾಗಿ ಹಾಗೂ ಯುದ್ಧದಿಂದ ಶಾಲೆಗೆ ಹೋಗಲಾಗದ ಮಕ್ಕಳಿಗಾಗಿ, ಹಸಿದವರಿಗಾಗಿ ಹಾಗೂ ತಿರಸ್ಕೃತಗೊಂಡವರಿಗಾಗಿ ಪ್ರಾರ್ಥಿಸಲು ಮಕ್ಕಳಿಗೆ ಕರೆ ನೀಡಿದರು. ಆತ್ಮಸ್ಥೈರ್ಯ ಹಾಗೂ ಆನಂದದಿಂದ ಮುನ್ನಡೆಯಬೇಕೆಂದು ಮಕ್ಕಳಿಗೆ ಹುರಿದುಂಬಿಸಿದ ಪೋಪ್ ಫ್ರಾನ್ಸಿಸ್, ಇದುವೇ ಆತ್ಮದ ಬಲವಾಗಿದೆ ಎಂದು ತಿಳಿಸಿ ಯೇಸು ನಿಮ್ಮನ್ನು ಪ್ರೀತಿಸುತ್ತಾರೆ ಎಂದರು. ಕೊನೆಯಲ್ಲಿ ಒಂದು ಕ್ಷಣ ಮೌನ ವಹಿಸಿ ಜಗತ್ತಿನಾದ್ಯಂತ ಇರುವ ನಿರ್ಗತಿಕ ಮಕ್ಕಳನ್ನು ಹಾಗೂ ತಿನ್ನಲು ಏನೂ ಇಲ್ಲದ ಮಕ್ಕಳನ್ನು ಸ್ಮರಿಸಿಕೊಳ್ಳುವಂತೆ ಪೋಪ್ ಫ್ರಾನ್ಸಿಸ್ ಅಲ್ಲಿ ನೆರೆದಿದ್ದ ಮಕ್ಕಳನ್ನು ಕೇಳಿಕೊಂಡರು. ಹಾಗೂ ಮಕ್ಕಳೊಂದಿಗೆ ಸೇರಿ ನಮೋ ಮರಿಯ ಪ್ರಾರ್ಥನೆಯನ್ನು ಹೇಳುವುದರ ಮೂಲಕ ಪೋಪ್ ಫ್ರಾನ್ಸಿಸ್ ಅವರು ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸಿದರು. ಮಕ್ಕಳ ದಿನಾಚರಣೆ ಅಂತ ನಾವು ಆಚರಣೆ ಮಾಡ್ತಾ ಇದ್ವಿ ನವೆಂಬರ್ ತಿಂಗಳಲ್ಲಿ ಅಲ್ಲ.
ಹ್ಞೂ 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 ಹ್ಞೂ
ಈಗ ವರ್ಲ್ಡ್ ಚಿಲ್ಡ್ರನ್ಸ್ ಡೇ ಪ್ರಪ್ರಥಮವಾಗಿ ಪೋಪ್ ಚಾಲನೆ ನೀಡಿದ್ದಾರೆ ಆಚರಣೆಗೆ.
ಹ್ಞೂ ಚಾಲೆಂಜ್ ಒಳ್ಳೆಯದು.
ಮೊನ್ನೆ ಚಾಲನೆಗೆ ಅದಕ್ಕೆ ಆಚರಣೆಗೆ ಚಾಲನೆ ನೀಡಿದರೆ ಐವತ್ತು ಸಾವಿರ ಮಕ್ಕಳು ದೇಶದ ವಿವಿಧ ಭಾಗಗಳಿಂದ ಅಲ್ಲಿ ರೋಮ್ ಒಲಿಂಪಿಕ್ ಕ್ರೀಡಾಂಗಣದಲ್ಲಿ ಸೇರಿದರು.
ಹ್ಞೂ ಹ್ಞೂ ಕ್ರೀಡಾಂಗಣ ಸೇರಿದ್ರು. ಹ್ಞೂ
ಸೊ ಪೋಪ್ಗೆ ಒಂದು ರೀತಿಯ ಏನಂದರೆ ಸಂತೋಷದ ಸಂದರ್ಭ ಮಕ್ಕಳ ಜೊತೆ.
ಹ್ಞೂ ಹ್ಞೂ
ಸೊ ಬ್ಯೂಟಿಫುಲ್ ವರ್ಲ್ಡ್ ಅನ್ನೋ ಗೀತೆಯನ್ನು ಹಾಡುವುದರ ಮೂಲಕ, ಚಪ್ಪಾಳೆ ಮೂಲಕ ಪೋಪರನ್ನು ಅವರು ಆಹ್ವಾನಿಸಿದ್ದಾರೆ.
ಸ್ವಾಗತಿಸಿದ್ದಾರೆ. ಹ್ಞೂ
ಸೊ ಮಕ್ಕಳನ್ನ ಉದ್ದೇಶಿಸಿ ಮಾತನಾಡ್ತಾ ಅವ್ರು ಹೇಳ್ತಾರೆ, ಮಕ್ಕಳಿಗೆ ಮಕ್ಕಳಿಗೆ ಹೇಳ್ತಾರೆ, ಯುದ್ಧ ನಿಮಗೆ ಇಷ್ಟನಾ ಅಂತ ಕೇಳ್ತಾರೆ,
ಹ್ಞೂ ಹ್ಞೂ ಸಂತೋಷ ತಂದು ಕೊಡುತ್ತಾ, ಹ್ಞೂ ಹ್ಞೂ
ಶಾಂತಿ ಅನ್ನೋದು ಒಳ್ಳೆಯದಾ, ಯುದ್ಧದ ನಿಮಗೆ ದುಃಖ ಆಗಿದೆಯಾ ಅಂತ ಪ್ರಶ್ನೆಗಳನ್ನ ಕೇಳಿದಾಗ ಕೆಲವರು ಉತ್ತರ ಕೊಟ್ಟಿರ್ತಾರೆ ಅಂತ.
ಹ್ಞೂ
ಆಮೇಲೆ ಮಕ್ಕಳಿಗೆ ಹೇಳ್ತಾರೆ, ಆ ಯುದ್ಧದಿಂದ ನರಳುತ್ತಿರುವವರಿಗಾಗಿ ಪ್ರಾರ್ಥಿಸಿ,
ಹ್ಞೂ
ಯುದ್ಧದಿಂದ ಶಾಲೆಗೆ ಹೋಗೋಕ್ಕಾಗದಿರುವಂಥ ಮಕ್ಕಳಿಗಾಗಿ ಪ್ರಾರ್ಥಿಸಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಎಸ್ ಹೌದು.
ಮೈಟ್ ಬಿ ಯುದ್ಧ ಮಕ್ಕಳನ್ನು ತಡೆ ಇಡ್ತದೆ, ಹೋಗಲ್ಲ, ಡಿಸ್ಟರ್ಬ್ ಮಾಡುತ್ತೆ.
ಎಲ್ಲ ಎಲ್ಲವನ್ನು ಡಿಸ್ಟರ್ಬ್ ಮಾಡುತ್ತೆ, ಹ್ಞೂ ಹಾಂ ನಾವು ಇದು ನೋಡ್ತೀವಲ್ಲ ಗಾಜಾಪಟ್ಟಿನಲ್ಲಿ, ಪಾಪ ಮಕ್ಕಳು ಬ ಇದು ಬೌಲ್ ಇಟ್ಕೊಂಡು ಊಟಕ್ಕೆ ಊಟಕ್ಕಾಗಿ ಅಲಿತಾರೆ.
ಹಾಗಾಗಿ ಹ್ಞೂ ಹ್ಞೂ ಅನ್ನಕ್ಕಾಗಿ
ಸ್ಕೂಲ್ ಕನಸು, ಸ್ಕೂಲ್ ಅನ್ನೋ ಕನಸು, ಹೊಟ್ಟೆ ಪಾಡೆ ಆಯ್ತಲ್ಲ ಸ್ಕೂಲೇ ಎಲ್ಲಿ.
ಕನ್ಸ ಊಟ ಹೊಟ್ಟೆ ಪಾಡೆ ಅಲ್ಲಿ ಆಗ್ತಾ ಇಲ್ಲ ಅಂದರೆ ಸ್ಕೂಲಲ್ಲಿ ಹಾಂ ಮನುಷ್ಯನಿಗೆ ಇದು ಮುಖ್ಯ.
ಹ್ಞೂ ಸ್ಕೂಲ್ ಸ್ಕೂಲೆಲ್ಲ ಡೆಮಾಲಿಷ್ ಮಾಡಿದ್ದಾರೆ.
ಒಂದು ಒಂದು ಸೂರಲ್ಲಿ ಕೂತು ಶಾಲೆಗೆ ಹೋಗ್ಲಿಕ್ಕಾಗಲ್ಲ, ಪಾಠ ಕಲೀಲಿಕ್ಕಾಗಲ್ಲ, ಆ ರೀತಿ ಡೆಮೊಲಿಷ್ ಮಾಡಿದ್ರೆ
ಹ್ಞೂ ಹ್ಞೂ ಆ ಥರದ್ದೊಂದು ನೆಮ್ಮದಿ ವಾತಾವರಣನೇ ಇಲ್ಲ. ತಾಯಿ ಕಳ್ಕೊಂಡಿರೋರು, ತಂದೆ ಕಳ್ಕೊಂಡಿರೋರು, ಎಲ್ಲ ಆ ಮಕ್ಕಳು ಅನಾಥರಾಗಿದ್ದಾರೆ.
ಎಷ್ಟು ಜನ
ಯಾರು ಮನೆಯವರು ಎಲ್ಲ ಸತ್ತೋಗಿದ್ದಾರೆ, ಆ ಮಕ್ಕಳಿದ್ದಾರೆ, ಓದೋವಂಥ ವಾತಾವರಣ ಇಲ್ಲ.
ಎಸ್ ಸತ್ತೋಗಿದ್ರೆ ಅದು ಮಗು ಒಂದೇ ಮಗು. ಅದನ್ನು ಹೇಳ್ತಾರೆ ಈ points, Pope Francis points out at that point.
ಹ್ಞೂ ಹ್ಞೂ
And ಅವ್ರು ಹೇಳ್ತಾರೆ, ಜಗತ್ತಿನಾದ್ಯಂತ ಇರ್ತಕ್ಕಂಥ ನಿರ್ಗತಿಕ ಮಕ್ಕಳಿಗಾಗಿ ಒಂದು ಕ್ಷಣ ಮೌನವಾಗಿ ಅವ್ರನ್ನ ನೆನೆಸ್ಕೊಳ್ಳೋಣ ಅಂತ ಹೇಳ್ತಾರೆ.
ಹಾಂ, ಹೌದು ಹೌದು ಹೌದು, ಕರೆಕ್ಟ್, ಹೌದು.
What a great concept right? ಹಾಂ, ಒಂದು ಕ್ಷಣ ಮೌನ ಆಗೋಣ, ಜಗತ್ತಿನಾದ್ಯಂತ ಇರ್ತಕ್ಕಂಥ ನಿರ್ಗತಿಕ ಮಕ್ಕಳಿಗೆ ಮತ್ತು ಊಟ ಇಲ್ಲದೆ ಇರ್ತಕ್ಕಂಥ ಮಕ್ಕಳನ್ನು ನಾವು ನೆನೆಸ್ಕೊಳ್ಳೋಣ ಅಂತ ಹೇಳ್ತಾರೆ.
ಹ್ಞೂ ಯುದ್ಧದಿಂದ ಹೆಚ್ಚು ತೊಂದರೆಗೊಳಪಡೋರು ಮಹಿಳೆಯರು ಮತ್ತು ಮಕ್ಕಳು ಮಕ್ಕಳು ಹೌದು, ಯಾವುದೇ ದೇಶದಲ್ಲಿ.
ಮತ್ತು ಮಕ್ಕಳು, ಎಸ್, ಅವ್ರಿಗೆ ಅವ್ರಿಗೆ ಪಾರಾಗ್ತಕ್ಕಂಥ ಶಕ್ತಿ ಇರಲ್ಲ.
ಹ್ಞೂ ಹೌದು.
ಗಂಡಸರು ಪಾರಾಗ್ಬಿಡ್ತಾರೆ, ಓಡೋಗ್ಬಿಡ್ತಾರೆ.
ಹ್ಞೂ ಹ್ಞೂ ಹೌದು ಹೌದು.
ಮಕ್ಕಳು, ಹೆಣ್ಮಕ್ಳು ಅವರೇ ಬಲಿಯಾಗೋದು. ಮಕ್ಕಳೆಲ್ಲ ಕೇಳ್ತಾರೆ, ಸೊ ಅವ್ರಿಗಾಗಿ ಪ್ರಾರ್ಥಿಸೋಣ ನಾವು ಅಂತ ಹೇಳ್ತಾರೆ ಮಕ್ಕಳ ಜೊತೆ ಸೇರಿ.
ಹ್ಞೂ ಹ್ಞೂ ಹ್ಞೂ
ಆಬ್ವಿಯಸ್ಲಿ ಮಕ್ಕಳು ಹ್ಞೂ ಅಂದಿರ್ತಾರೆ.
ಹ್ಞೂ ಹೌದು
ನನ್ನಂತೆ ಇನ್ನೊಬ್ಬ ಮಗು ಅಂತ ಬಯಸ್ತಕ್ಕಂಥದ್ದೇ ಅಲ್ವಾ ಜಗತ್ತು.
ಹೌದು.
ಸೊ ಹಾಗಾಗಿ ಯುದ್ಧಕ್ಕೆ ಸೀಮಿತವಾಗಿ ಹೇಳ್ತಾರೆ, ಆ ಯುದ್ಧ ನಿಲ್ಲಲಿ ನಾವೆಲ್ಲ ಪ್ರಾರ್ಥನೆ ಮಾಡೋಣ ಅಂತ ಹೇಳ್ತಾರೆ ಪೋಪ್ ಮಕ್ಕಳಿಗೆ.
ಹ್ಞೂ ಹ್ಞೂ
ಆ ಯುದ್ಧ ನಿಲ್ಲಲಿ ನಾವೆಲ್ಲ ಪ್ರಾರ್ಥನೆ ಮಾಡೋಣ ಅಂತ. ಎಸ್, ಎಲ್ಲ ಭಾಗಗಳಿಂದ ಪ್ರಾರ್ಥನೆಗಳು ನಡೀತಾನೆ ಇದೆ. ಆದರೆ ಯುದ್ಧ ಮಾಡೋನು ಮಾಡ್ತಾನೇ ಇದ್ದಾನೆ, ಡಿಸ್ಟ್ರಕ್ಷನ್ ಮಾಡೋನು ಮಾಡ್ತಾನೆ ಇದ್ದಾನೆ.
ಹ್ಞೂ ಯಾವ ಅಳುಕು ಇಲ್ಲದೆ ಇದ್ದಾನೆ.
ಹಾಂ, ಹೌದು, ಇಲ್ಲ, ಒಂದು ಜೀವವನ್ನು ಕೊಲ್ತಕ್ಕಂಥ ಆ ಅಹಂ ಅವನಲ್ಲಿ ಇದೆಯಲ್ಲ.
ಹಾಂ, ಪಾಪ ಪ್ರಜ್ಞೆ ಇಲ್ಲ, ಅಳುಕಿಲ್ಲ. ಹಾಂ, ನಾನೊಂದು ಪಿಕ್ಚರ್ ನೋಡಿದೆ, ಯುದ್ಧ ಟೆರರಿಸ್ಟ್ ಅಂದರೆ ಯಾರು ಅಂತ.
ಹಾಂ
ಟೆರರಿಸ್ಟ್ ಅಂದರೆ ಸ್ವಲ್ಪ ಮುಖ ಮುಚ್ಕೊಂಡು ಏನೋ ಒಂದು ಒಂದು ಬ್ರಾಂಡ್ ಕೊಟ್ಬಿಡ್ತಾರೆ ಈ ಥರ ಅನ್ನೋದು.
ಹಾಂ ಹ್ಞೂ ಹೌದು, ಒಂದು ರೀತಿ ಭಯಾನಕವಾಗಿರ್ತದೆ ಮುಖ.
ಹಾಂ, ಆದರೆ ಅವರೆಲ್ಲ ಟೆರರಿಸ್ಟ್ಗಳು.
ಹಾಂ,
ಇವರೇ ಇವರೇ ನಿಜವಾದ ಮುಖ ಏನಂದರೆ ವೈಟ್ ಕಲರ್ಸು ಅವರೇ.
White collars,
ಯಾರು ಯುದ್ಧವನ್ನು ಬೆಂಬಲಿಸ್ತಾರೆ ಅವ್ರನ್ನ ಕೊಲ್ಲಬೇಕು ಅಂತಾರೆ.
ಸೂಟು ಬೂಟು ಹಾಕ್ಕೊಂಡು ಹ್ಞೂ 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 ಕೊಲ್ತೀನಿ ಅಂತ ಹೇಳೋನು ಕೊಲ್ಲಲ್ಲ.
ಹಾಂ ಹ್ಞೂ
ಓ we have piece ಅಂತ ಹೇಳೋನು ಕೊಲ್ತಾ ಇರ್ತಾನೆ.
ಹ್ಞೂ ಹ್ಞೂ ಹೌದು.
We have treaty, we so so many agreements are there, ನಾವು ಚೆನ್ನಾಗಿದ್ದೀವಿ, ಶಾಂತಿಯಿಂದ ಬಾಳ್ತಾ ಇದ್ದೀವಿ ಅಂತ ಹೇಳ್ಕೊಂಡು ಹಿಂದೆ ಬಾಂಬ್ ಹಾಕ್ತಾ ಇರ್ತಾನೆ.
ಹ್ಞೂ ಹೌದು.
ಇದು ಇವತ್ತಿನ ಜಗತ್ತಿನ ಪರಿಸ್ಥಿತಿ. ಓಕೆ, ಪೋಪ್ ಫ್ರಾನ್ಸಿಸ್ ಅವರ ಮಕ್ಕಳನ್ನ ಕೇಳ್ಕೊಂಡ್ರೆ ಪ್ರಾರ್ಥನೆ ಅಂತ, ಆ ಮಕ್ಕಳ ಪ್ರಾರ್ಥನೆ ಕೇಳಲ್ಪಡಲಿ, ಆ ಮೂಲಕ ಎಲ್ಲೆಲ್ಲಿ ಯುದ್ಧಗಳಾಗ್ತವೋ ಅಲ್ಲೆಲ್ಲ ಶಾಂತಿ ನೆಲೆಸಿ ಅಂತ ಹೇಳ್ತಾ ಮುಂದುವರ್ಸೋಣ. ಇಂತಿಷ್ಟು ಸುದ್ದಿ ಸಮಾಚಾರಗಳೊಂದಿಗೆ ಇಂದಿನ ಸುದ್ದಿ ವಿಶೇಷವನ್ನು ಮುಕ್ತಾಯಗೊಳಿಸ್ತಾ ಇದ್ದೇವೆ.
ನಮಸ್ಕಾರ.
ನಮಸ್ಕಾರ.